ನಾನು ಸುಮಾರು ಜನಕ್ಕೆ ಮಾತ್ರೆ ಬರ್ಕೊಟ್ಟಿರ್ತೀನಿ, ಇವತ್ತು ಬರ್ಕೊಟ್ಟಿರ್ತೀನಿ, ಒಂದ್ ವರ್ಷ ಆದ್ಮೇಲೆ ಬರ್ತಾರೆ, ನನಗೇನ್ ತೊಂದರೆ ಇರಲಿಲ್ಲ ಸರ್, ಅದೇ ಮಾತ್ರೆ ಕಂಟಿನ್ಯೂ ಮಾಡ್ತಾ ಇದ್ದೆ ಅಂತಾರೆ. ನಾನು ಹೇಳಿದೆ, ಈ ಸಕ್ಕರೆ ಕಾಯಿಲೆ ಅನ್ನೋದು ಒಂದು ಹರಿಯೋ ನೀರು. ನಮ್ಮ ವಯಸ್ಸು ಹೆಂಗೆ ಮುಂದೆ ಹೋಗುತ್ತೋ ಇದು ಈ ಕಾಯಿಲೆ ಕೂಡ ಮುಂದುವರಿತಾ ಹೋಗುತ್ತೆ. ಇವತ್ತಿದ್ದ ಹಾಗೆ ಇನ್ನು ಐದ್ ತಿಂಗಳಾದ್ಮೇಲೆ, ಇನ್ನು ಆರು ತಿಂಗಳಾದ್ಮೇಲೆ ಸಕ್ಕರೆ ಕಾಯಿಲೆ ಇರೋದಿಲ್ಲ. ಸೊ ಅದು ಸಕ್ಕರೆ ಯೂಶಲಿ ಜಾಸ್ತಿ ಆಗುವಂತ ಸಾಧ್ಯತೆ ಇರ್ತದೆ. ಸೊ ಹಾಗಾಗಿ ನಾವು ಮೆಡಿಸಿನ್ ಜಾಸ್ತಿ ಮಾಡ್ಬೇಕು ಅಥವಾ ಇನ್ಸುಲಿನ್ ಜಾಸ್ತಿ ಮಾಡ್ಲೇಬೇಕಾಗತ್ತೆ. ಈ ಕಾರಣಕ್ಕೆ ನಿಮಗೇನು ತೊಂದರೆ ಕಾಣಿಸ್ತಿಲ್ಲ ಅಂದ್ರೂ ಅಟ್ಲೀಸ್ಟ್ ಎರಡರಿಂದ ಮೂರು ತಿಂಗಳಿಗೊಮ್ಮೆ ನಿಮ್ಮ ವೈದ್ಯರನ್ನ ಭೇಟಿ ಮಾಡಬೇಕು. ನಿಮ್ಮ ಶುಗರ್ನ ಪರೀಕ್ಷೆ ಮಾಡಿಸ್ಬಿಟ್ಟು ಅವರಿಂದ ಮೆಡಿಸಿನ್ ನ ಅಡ್ಜಸ್ಟ್ ಮಾಡಿಸ್ಕೊಂಡ್ಲೇಬೇಕು. ಇದನ್ನ ನಾವು ಸೈಲೆಂಟ್ ಕಿಲ್ಲರ್ ಅಂತೀವಿ, ಈ ಸಕ್ಕರೆ ಕಾಯಿಲೆ ಅಥವಾ ಬಿ ಪಿ ಕಾಯಿಲೆ ಅಂತವನ್ನೆಲ್ಲ. ಯಾಕೆಂದ್ರೆ ಒಳಗಡೆ ನಿಮ್ಗೆ ತೊಂದರೆ ಆಗ್ತಾ ಇರ್ತದೆ ಸಕ್ಕರೆ ಜಾಸ್ತಿ ಇದ್ರೆ, ಬಟ್ ನಿಮ್ಗೆ ಗೊತ್ತಾಗ್ತಾ ಇರಲ್ಲ. ತೊಂಬತ್ ಪರ್ಸೆಂಟ್ ತೊಂದರೆ ಆದ್ಮೇಲೆ ನಿಮ್ಗೆ ಗೊತ್ತಾಗುತ್ತೆ. ಸೊ ಆ ತರ ಆಗ್ಬ ತೊಂದರೆ ಆದ್ಮೇಲೆ ನಾವೇನೂ ಮಾಡಕ್ಕಾಗಲ್ಲ. ಸೊ ತೊಂದರೆ ಆಗ್ಬೇಕಾದ್ರೆ ಮುಂಚೆ ನಾವು ಅದನ್ನ ತಡೆಗಟ್ಟೋದಕ್ಕೆ ಖಂಡಿತ ಸಾಧ್ಯ. ಹಾಗಾಗಿ ನಾವು ಟೈಮ್ಲಿ ಫಾಲೋ ಅಪ್ ಅಂತ ನಾವು ಕರಿತೀವಿ. ಆದ್ರೆ ಕಾಯಿಲೆ ಎರಡರಿಂದ ಮೂರು ತಿಂಗಳಿಗೆ ಒಂದ್ಸರಿ ಶುಗರ್ ಪರೀಕ್ಷೆ ಮಾಡಿಸಿ ವೈದ್ಯರ ಹತ್ರ ಹೋಗಿ ಮಾತ್ರೆನ ಅಥವಾ ಇನ್ಸುಲಿನ್ ಅಡ್ಜಸ್ಟ್ ಮಾಡಿಸ್ಕೊಳೋದು, ವರ್ಷಕ್ಕೊಂದ್ಸರಿ ಕಾಲಿನ ಪರೀಕ್ಷೆ, ವರ್ಷಕ್ಕೊಂದ್ಸರಿ ಕಣ್ಣಿನ ಪರೀಕ್ಷೆ, ಮತ್ತೆ ನಾವು ಊಟ ತಿಂಡಿ ಏನ್ ಮಾಡ್ಬೇಕು ಅನ್ನೋದನ್ನ ವರ್ಷಕ್ಕೊಂದ್ಸರಿ ಡಯಟಿಷಿಯನ್ ಹತ್ರ ಕೇಳ್ಕೊಳೋದು, ನಮ್ಮ ಪಾದಗಳು ಹೇಗಿದೆ ಅನ್ನೋದು ತಿಳ್ಕೊಳೋದು, ಇಂಥವನ್ನೆಲ್ಲ ನಾವು ಯೂಶಲಿ ಟೈಮಿಗೆ ಕರೆಕ್ಟ್ ಆಗಿ ಮಾಡೋದ್ರಿಂದ ಸಕ್ಕರೆ ಕಾಯಿಲೆಯಿಂದ ಆಗುವ ತೊಂದರೆಗಳನ್ನ ಖಂಡಿತವಾಗಿ ತಪ್ಪಿಸೋದಕ್ಕೆ ಸಾಧ್ಯ.